ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಅನ್ನುತ್ತಾ
ಹೌದು.
ಆಹಾ.
ಪ್ರಥಮದಲ್ಲಿ ಬಂದು ಯಾವ ನಮ್ಮ ಜಗದ್ಗುರು ರೇವಣಸಿದ್ಧೇಶ್ವರ ಪಾದಾರವಿಂದಗಳಲ್ಲಿ ನಮ್ಮ ಸಂಘ ವತಿಯಿಂದ ಹತ್ಪೂರ್ವಕ ನಮನಗಳು ಸಲ್ಲಿಸುತ್ತಾ, ಅದರಂತೆ ಯಾವ ಪಂಚಪೀಠದ ಅಧ್ಯಕ್ಷರಾಗಿರ್ತಕ್ಕಂಥ ಪಂಚಪೀಠದಲ್ಲಿ ಐದು ಪಂಚಮುಖದಿಂದ ಐದು ಪರಮಾತ್ಮ ಅವತಾರ ಧಾರಣ ಮಾಡಿಕೊಂಡು ಬರ್ತಾ ಗದ್ದೆಗಾದರೂ ಕೂಡ ನಮ್ಮ ಸಂಘ ವತಿಯಿಂದ ದೀರ್ಘದಂಡ ನಮಸ್ಕಾರ ಸಲ್ಲಿಸುತ್ತಾ,
ಸಲ್ಲಿಸುತ್ತ ಹೌದು. ಸಲ್ಲಿಸುತ್ತ
ಇವತ್ತಿನ ದಿವಸ
ಏನ್ರಿಪ್ಪ?
ಆಗಸ್ಟ್ 15
ಹಾ.
ಮತ್ತು ಇದು ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಂಥ ಭಕ್ತಾದಿಗಳು ಅವರಿಗಾದರೂ ಕೂಡ ನಮ್ಮ ಸಂಘ ವತಿಯಿಂದ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಹೇಗೆ ನಡಿಬೇಕಾಗೈತಪ್ಪ ಅಂತಂದ್ರೆ, ಶ್ರಾವಣ
ಹೌದು. ಹೆಂಗ್ರಿಪ್ಪ? ಹೌದು.
ತಿಂಗಳಲ್ಲಿ ಯಾವುದೇ ಆದರೂ ಸದಾ ಶಿವನಾಮ ಸ್ಮರಣೆಯನ್ನು, ಶಿವನಾಮ ಭಕ್ತಿಯನ್ನು, ಶಿವನ
ಹಾ. ಹೌದು.
ಕಡೆಗೆ ಕೊಟ್ಟಾರ
ನೆನೆಸಿಕೊಂಡು ಈ ಭವ
ಹೌದು.
ಮುಂದೆ ಮುಗಿತದ ವಂಶ.
ಬಂಧನದಿಂದ ನಾವು ನೀವೆಲ್ಲರೂ ಪಾರಾಗಬೇಕಾಗಿದೆ ಇದು ಶ್ರಾವಣ ತಿಂಗಳದೊಳಗೆ.
ಹೌದು.
ಅದಕ್ಕೆ ಇವತ್ತಿನ ದಿವಸ ಈ
ಕರುಳನ ಕೂಸ
ಹಾ.
ಕಾರ್ಯಕ್ರಮದಲ್ಲಿ ಎರಡು ಸಂಘಗಳನ್ನು ಬಲಮಾಡಿಕೊಂಡಿದ್ದಾರೆ.
ಕಡೆಗೆ ಕೊಟ್ಟ ಬಾಸ ಕೊಟ್ಟನ ಬಾಸ
ಅವು ಯಾವ್ಯಾವಂತ ಈಗಾಗಲೇ
ಯಾರ್ಯಾರಿಪ್ಪ?
ಕೂಸ.
ನಮ್ಮ ರಾಜಾಪುರ ಗ್ರಾಮದ ರಹಮಾನ್ ಮಾಸ್ತರ್ ಅವರು ಸವಿಸ್ತಾರಾಗಿ ಎಲ್ಲರಿಗೂ ತಿಳಿಸಿಕೊಟ್ಟಾರ.
ಹಾಲು ಮತದಾಗ
ಹೌದು.
ಅದಕ್ಕೆ ಒಂದು ಮಾತು ಹೇಳಿದ್ರು ಅವರು,
ಏನ್ರಿಪ್ಪ?
18 ಮಹಾಪುರಾಣ ಪಂಡಿತರು ತಪ್ಸಿ ಗ್ರಾಮದಲ್ಲಿದ್ದಾರೆ, ಅಧ್ಯಾತ್ಮದ ಗ್ರಾಮದಲ್ಲಿದ್ದಾರೆ.
ಹೌದು.
ಆ ನಂತರ ಇದೇ ಗ್ರಾಮದಲ್ಲಿ
ಸಿದ್ದು ಸರ್ ಬಂದ ನೋಡಿ.
ಹೌದು.
ಪ್ರಪ್ರಥಮದಲ್ಲಿ ಬಂದು ಅವರೇ ದಿಮ್ಮ ಹಾಕಿ ಅವರೇ ನಮ್ಮ ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿತ್ತು ಅಂತ ಅವ್ರು ಹೇಳ್ತಾರ.
ಹೌದು.
ಗುರ್ಜಿ ಅವರ, ನೀವು ಭಾಳ ಇದನ್ನ ತಪ್ಪು ತಿಳ್ಕೊಂಡಿರಿ.
ಹೌದು.
ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಮನೆಗೆ ಅತಿಥಿಯಾಗಿ ಬಂದಾನಪ್ಪ ಅಂತ ನಾವು ಸಾಲ ಸತ್ಕಾರ ಸಾಲ ಮಾಡ್ಕೇಸಿ ನಮ್ಮ ಮನೆಯೊಳಗೆ ಕರ್ಕೊಂಡು ಧರ್ಮ.
ಹೌದು.
ಹಲೋ,
ಇವತ್ತು ಬಂದು ನಮ್ಮ ಮನೆ ನಿಂತನಪ್ಪ ಅಂತ ಒಂದು ತೆಮ್ಮಿ ನೀರು ಕೊಟ್ಟು ಕೇಸಿಂದು ಕರ್ಕೊಂಡು ಬಂದು ಅವರು ಸ್ಟೇಜ್ ಮೇಲೆ ಕುಣಿಸಿ ಅವ್ರ ಆದರ ಸತ್ಕಾರ ಮಾಡುವಂಥ ಕಾರ್ಯಕ್ರಮ ನಮ್ಮ ಸಂಘ
ಅಲ್ಲಿ ಹಾಡಿಕೆ ಹಾಡಿಕೆ ಬಂದ ಈಗ ಬೆಳಗ್ಗೆ ಅದಾವ,
ಹೌದು.
ವತಿಯಿಂದ ಐತಿ.
ಇವತ್ತು ಸಂಜೆನ ಅದಾವ, ಇವತ್ತು
ಹೌದು.
ಅದನ್ನ ನೀವೇನು ಮಾಡ್ಕೊಂಡಿರಪ್ಪ ಅಂತಂದ್ರೆ ಅಪರಾಧ ಮಾಡ್ಕೊಂಡಿರಿ ನೀವು.
ಸಂಜೆನ ಅದಾವ ಇವತ್ತು.
ಹೌದು.
ಯಾಕಂದ್ರೆ ನಮ್ಮಲ್ಲಿ ಊರದಾಗ ನಾವೇ ಇದ್ಕೊಂಡು ನಾವೇ ಹಾಡೋದು, ನಮ್ಮ ದೇವರು ನಾವೇ ಬೆಳೆಸೋದ್ರಾಗ ಏನು ಪ್ರಯೋಜನ ಇಲ್ಲ.
ಸಂಜೆ ಮಾಡಿಲ್ಲ, ಸಂಜೆ ಮಾಡಿ ಫ್ರೀ ಇರ್ತನ.
ಇಲ್ಲ. ಹೌದು.
ಈಗ ಈಗ ಬೆಳಗ್ಗೆ ಬಂದು ಬೆಳಗ್ಗೆ 10ರಿಂದ ಸಾಯಂಕಾಲ 5ರ ಮಟ.
ನಿಮ್ಮಂಥವ್ರು ಬಂದು ಈ ಕಲಾ ಸಂಘದಲ್ಲಿ ಬಂದು ನಿಮ್ಮಂತ ಸೇವೆಯನ್ನು ಸಲ್ಲಿಸಿ ಈ ದೇವರ ಬಗ್ಗೆ
ಹೌದು.
ರಾತ್ರಿ ಇಲ್ಲ, ಈಗ ಬೆಳಗ್ಗೆ ಅದಾವ.
ಇತಿಹಾಸವನ್ನು ಮಾಡಿಕೊಡ್ಕಂತ ಅನ್ನೋಗೋಸ್ಕರವಾಗಿ ನಿಮ್ಮನ್ನು ನಾವಿಲ್ಲಿ ಕರೆಸಿ
ನೀನು ರಾತ್ರಿ ಇದ್ದವ ಮತ್ತು ಈಗ ಬೆಳಗ್ಗೆ ಅದಾವ.
ಹೌದು.
ನಿಮ್ಮನ್ನ ಆದರ ಸತ್ಕಾರ ಸಂಭ್ರಮ ಮಾಡಿ ಕಸಿ ಪರಪ್ರಥಮದಲ್ಲಿ ದಿಮ್ಮಡಕ್ಕೆ ನಾವು ಹಚ್ಚಿದ್ವಿ.
ಇಲ್ಲಿ ಯರಗಟ್ಟಿ
ಹೌದು. ಹೌದು.
ಅದಕ್ಕೆ ಗುರುಜಿಯವರ ಮಾತು ಹಿಂಗೈತಿ.
ಯರಗಟ್ಟಿ ಬಂದೊಮ್ಮೆ ಯರಗಟ್ಟಿ ಸಾಯಂಕಾಲ ಲೋಸೂರ್ಗೆ ಹೋಗು.
ಅದಕ್ಕೆ ಯಥಾ ಪ್ರಕಾರವಾಗಿ ಯಾವ ರೀತಿ ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕನ್ನಂಥ ಮಾತು ನೀವು ಹೇಳಿದ್ರಿ ಈಗ.
ನಮ್ಮ ಊರಾಗ ಲಾಕ ಮುಂದ
ಹೌದು.
ಅದಕ್ಕೆ ಈಗ ಇನ್ನೊಂದು ಸುಂದರವಾಗಿದ್ದ ಚಾಲ ಹಾಡಿ ಯಥಾ ಪ್ರಕಾರವಾಗಿ ಕಾರ್ಯಕ್ರಮ ಎಲ್ಲಿಗೆ ಏನೇನು ಆಕೈತೆ ಅಂತಕ್ಕಂಥದ್ದು ಮುಂದಿನ ಪಾಯದೊಳಗೆ ನಿಮಗೆ ಬಿಡಿಸಿ ಎಲ್ಲ ತಿಳಿಸ್ಕೊತ ಹೋಗೋಣ.
ಕಮ್ಕ ಮುಂದ ಲಾಕ ಮುಂದ ಕಾರ್ಯಕ್ರಮ ಅದಾವ. ಭಾಳ ಸ್ನೇಹಿತರೆ.
ನಿಮ್ಮಲ್ಲಿದ್ದಿರ್ತಕ್ಕಂಥ ಶಬ್ದಗಳು ನಮ್ಮಲ್ಲಿರ್ತಕ್ಕಂಥ ಶಬ್ದಗಳು ಅಪದ ದೋಷ ಆಗ್ಬೋದು. ಯಾಕಪ್ಪ ಅಂತ ಇದು ಹೊಸ ಮೇಳ, ನಿಮ್ಮದು ಹೊಸ ಮೇಳ. ಆದ್ರೆ ಹೊಸ ಮೇಳದೊಳಗೆ ನೀವು ಏನಪ್ಪ ಅಂತಂದ್ರೆ ಪಂಡಿತರ ಮೇಳ ನಿಮ್ಮದು, ನಮ್ಮದು ಚಿಕ್ಕ ಕಲಾವಂತರ ಮೇಳ. ಅದಕ್ಕೆ ಈ ಮ್ಯಾಲಿನ ಮುಂದೆ ಹಾಕೊಂಡು ಈ ಮ್ಯಾಲಿಗೆ ನಿಮ್ಮ ಆಶೀರ್ವಾದ ನಮ್ಮ ತಲೆ ಮೇಲೆ ಇಟ್ಟ ಈ ಮ್ಯಾಲಿನ ಮುಂದೆ ಹಾಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ನಾ ಸಂಘ ವತಿಯಿಂದ ಕೇಳ್ಕೊತಾ ಇರ್ತೇನೆ. ಈ ಯಥಾ ಪ್ರಕಾರವಾಗಿ ಒಂದು ಕ್ಯಾಲ ಹಾಡಿ ಸಹವರ್ಗ ಚಾನ್ಸ್ ಕೊಡೋಣ, ಮುಂದೆ ಹೆಂಗೆ ಬರ್ತದಿಲ್ಲ ಹಂಗೆ ಹೋಗೋಣ ಅಂತ ತಿಳಿದು ನನ್ನಲ್ಲಿರ್ತಕ್ಕಂಥ ಎರಡು ಮಾತವನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡಿ ಈ ಒಂದು ಚಾಲ ಹಾಡಿ ಚಾನ್ಸರ್ ಕೊಡು.
ಬಿಟ್ಕೊಂಡ್ರಿ ಮೊದಲ ವಿಷಯ.
ಯಾವ್ದು?
ವೀರಪ್ಪನವ್ರು ಅವರು.